ಕರಜಗಿ ಗ್ರಾಮದಲ್ಲಿ ಬಿಜೆಪಿ ಮುಖಂಡ ನಿತಿನ್ ಗುತ್ತೇದಾರ್ ಅವರ ನೇತೃತ್ವದಲ್ಲಿ ನಮೋ ಭಾರತ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಖ್ಯಾತ ವಾಗ್ಮಿ ಚಕ್ರವರ್ತಿ ಸೂಲಿಬೆಲೆ ಅವರು ಭಾಗಿಯಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರ ಅಭಿವೃದ್ಧಿ ಕಾರ್ಯಗಳ ಕುರಿತು ಮಾತನಾಡಿದರು. ಸಾಕಷ್ಟು ಬಿಜೆಪಿ ಕಾರ್ಯಕರ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ನಾಯಕರ ಒಂದು 10 ವರ್ಷಗಳ ಸಾಧನೆಯನ್ನು ತಿಳಿಸಿಕೊಡಲು ಆಗಮಿಸತಕ್ಕಂತಹ ಹಾಗೂ ನಮ್ಮ afzalpur ತಾಲೂಕಿನ ಯುವಕರ ಕಣ್ಮಣಿಗಳಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ನಿತೀಶ್ ಗುತ್ತೇದಾರ್ ಅವರ ಮೂವರ ಒಂದು ಅಮೃತ ಹಸ್ತ ಮುಖಾಂತರ ಜ್ಯೋತಿ ಸ್ಪರ್ಶದೊಂದಿಗೆ ಈ ಕಾರ್ಯಕ್ರಮವು ಯಶಸ್ವಿಯತ್ತ ಸಾಗ್ತಾ ಇದೆ.
ಗೊತ್ತಿಲ್ಲ, ಇದೇ ಬಾಬಾ ಸಾಹೇಬರು ತೀರಿಕೊಂಡಾಗ ಕಾಂಗ್ರೆಸ್ಸಿಗರು ಎಂತವರಿದ್ದಾರೆ ನೋಡಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ತೀರಿಕೊಂಡಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಂತ್ಯ ಸಂಸ್ಕಾರಕ್ಕೆ ದೆಹಲಿಯಲ್ಲಿ ಜಾಗ ಕೊಟ್ಟಿರಲಿಲ್ಲ ಈ ಕಾಂಗ್ರೆಸ್ಸಿಗರು. ಇವತ್ತು ತಮಗೆ ಭಾರಿ ಗೌರವ ಇದೆ ಬಾಬಾ ಸಾಹೇಬರ ಬಗ್ಗೆ ಅಂತಾರೆ. ಮಿತ್ರ, ಈ ಬಾಬಾ ಸಾಹೇಬರನ್ನ ಯಾವ ರೀತಿ ನಡೆಸ್ಕೊಂಡಿದ್ರು ಅಂತಂದ್ರೆ, ಇದೇ ಕಾಂಗ್ರೆಸ್ ನಾಯಕರು ಹೇಳಿದ್ರು, ಬಾಬಾ ಸಾಹೇಬರು ಸಂವಿಧಾನ ರಚನೆ ಮಾಡಿದ್ರಲ್ಲಿ ಏನ್ ಮಹಾ ಇದೆ, ಬಸವ ತಂದವನು. ಮಿತ್ರ, ಮೊನ್ನೆ ನೋಡಬೇಕು ಒಂದು ವಿಡಿಯೋ ವೈರಲ್ ಆಗಿದೆ, ನಂಗೆ ಗೊತ್ತಿಲ್ಲ ನೀವು ನೋಡಿದಿರೋ ಇಲ್ವೋ. ಎಲ್ಲರೂ ಚಿದಂಬರಂಗೆ ಟ್ಯಾಗ್ ಮಾಡ್ತಿದ್ರು ಅದನ್ನ. ಈ ಮದುವೆ ಮನೆಗಳಲ್ಲಿ ಡ್ಯಾನ್ಸ್ ಮಾಡ್ತಾರಲ್ಲ, ಡ್ಯಾನ್ಸ್ ಮಾಡಿದವ್ರಿಗೆ ದೃಷ್ಟಿ ತೆಗೆದು ದುಡ್ಡು ಎಸಿತಾರಲ್ಲ, ಬಹಳ ಕಡೆ ರೂಢಿ ಇದೆ, ಉತ್ತರ ಕರ್ನಾಟಕದಲ್ಲಿ ಬಹಳ ರೂಢಿ ಇದೆ. ದುಡ್ಡು ಎಸಿಲಿಕ್ಕೆ ಹೋದ್ರೆ ಆ ಡ್ಯಾನ್ಸ್ ಮಾಡೋ ಹುಡುಗಿ ಏನ್ ಮಾಡ್ತಾಳೆ ಗೊತ್ತಾ? ಕುತ್ತಿಗೆ ಒಂದು ಕ್ಯೂಆರ್ ಕೋಡ್ ಹಾಕೊಂಡ್ಬಿಡು, ಅದನ್ನ ತೋರಿಸಿ ಹೇಳ್ತಾಳೆ, ಇಲ್ಲಿಗೆ ಹಾಕು, ನೀನ್ ಎಸೆದ್ರೆ ಓನರ್ ಹೋಗುತ್ತೆ, ಇಲ್ಲಿಗೆ ಹಾಕಿದ್ರೆ ನನ್ನ ಅಕೌಂಟಿಗೆ ಬರುತ್ತೆ, ಇಲ್ಲಿಗೆ ಹಾಕು ಅಂತ ಡ್ಯಾನ್ಸ್ ಮಾಡೋರು ಹೇಳೋ ಮಟ್ಟಿಗೆ ಬಂದಿದೆ ಅಂತಂದ್ರೆ ನರೇಂದ್ರ ಮೋದಿ ಹೆಂಗ್ ಕಟ್ಟಿದ್ದಾರೆ ಭಾರತವನ್ನ. ಮಿತ್ರ, ನರೇಂದ್ರ ಮೋದಿ 50 ಕೋಟಿ ಜನರನ್ನ ಬ್ಯಾಂಕಿಗೆ ಕರ್ಕೊಂಡು ಬಂದ ನಂತರ ಇವತ್ತು ಭಾರತದ ಸಾಮರ್ಥ್ಯ ಏನ್ ಗೊತ್ತಾ? ಜಗತ್ತಿನ 5ನೇ ಶ್ರೀಮಂತ ರಾಷ್ಟ್ರ ಇವತ್ತು ಭಾರತವಾಗಿ ನಿರ್ಮಾಣಗೊಂಡಿದೆಯಲ್ಲ, ಇದು ನರೇಂದ್ರ ಮೋದಿ ಕಟ್ಟಿಕೊಟ್ಟಿರೋದು. ನರೇಂದ್ರ ಮೋದಿ ನಮ್ಗೆ ಚಾಲೆಂಜ್ ಮಾಡಿದ್ದಾರೆ, ಇನ್ನೊಂದು ಸಲ ಆಯ್ಕೆ ಮಾಡಿಕೊಡಿ ನನ್ನನ್ನ, ನಾನು ಮುಂದಿನ ಬಾರಿ ಆಯ್ಕೆಯಾದಾಗ ನನ್ನ 3ನೇ ಟರ್ಮ್ ನಲ್ಲಿ ಭಾರತವನ್ನ ಜಗತ್ತಿನ 3ನೇ ಶ್ರೀಮಂತ ರಾಷ್ಟ್ರ ಮಾಡ್ತೀನಿ ಅಂತ ನರೇಂದ್ರ ಮೋದಿ ಮಾತು ಕೊಟ್ಟಿದ್ದಾರೆ. ಇಂಥವ್ರನ್ನ ಬಿಟ್ಟು ರಾಹುಲ್ ಗಾಂಧಿನ ಆಯ್ಕೆ ಮಾಡದ? ನರೇಂದ್ರ ಮೋದಿ ರಾಹುಲ್ ಗಾಂಧಿ ಕಂಪೇರ್ ಆದ್ರೂ ಮಾಡ್ಲಿಕ್ಕೆ ಯೋಗ್ಯ ಏನ್ರಿ? ಮಿತ್ರ, ನಂಗೆ ಬಹಳ ವಿಚಿತ್ರ ಅನ್ಸುತ್ತೆ. ಎಂತ ವಿಚಿತ್ರ ಇದೆ ಈ ನಾಡಿನಲ್ಲಿ ಅಂತಂದ್ರೆ, ರಾಹುಲ್ ಗಾಂಧಿಗೆ ವೋಟ್ ಮಾಡ್ಲಿಕ್ಕೆ ರೀಸನ್ ನಾನು ಈಗೆಲ್ಲ ಓಡಾಡ್ತಿರೋದು, ಬಿಜೆಪಿನವರು ಟಿಕೆಟ್ ಅನೌನ್ಸ್ ಆದ್ಮೇಲೆ ಓಡಾಡ್ತಿದ್ದಾರೆ. ನಾನು ಯಾವಾಗ ಗೊತ್ತಾ ಶುರು ಮಾಡಿರೋದು? 9 ತಿಂಗಳಾಯ್ತು. ಯಾವಾಗ ಸಿದ್ದರಾಮಯ್ಯ ಹೇಳಿದ್ರು, ನಾನು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ನಿಮ್ಗೆ ಹೇಳ್ತೀನಿ, ನರೇಂದ್ರ ಮೋದಿ ಹೇಳಿದ್ದು, ಈ ಬಾರಿ ಕಾಂಗ್ರೆಸ್ನ ಘಟಾನುಘಟಿ ನಾಯಕರು ಎಲೆಕ್ಷನ್ಗೆ ನಿಲ್ಲಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಅವ್ರು ಎಲೆಕ್ಷನ್ಗೆ ನಿಲ್ಲದೆ ಹಿಂಬಾಗಿಲಿಂದ ರಾಜ್ಯಸಭೆ ಮೂಲಕ ಆಯ್ಕೆಯಾಗಿ ಬರ್ತಾರೆ, ನೀವು ನೋಡ್ತಾ ಇರಿ ಅಂತ ಹೇಳಿದ್ರು. ಅವರು ಸೋನಿಯಾ ಗಾಂಧಿಯವರು ಎಲೆಕ್ಷನ್ ಬಿಟ್ರು, ನಾನು ರಾಜ್ಯಸಭೆ ಮೂಲಕ ಆಯ್ಕೆಯಾಗ್ತೀನಿ ಅಂತ ರಾಜ್ಯಸಭೆಗೆ ಹೋದ್ರು. ಅಧಿನಾಯಕನೇ ರಾಜ್ಯಸಭೆಯಿಂದ ಹೋದ್ಮೇಲೆ ಏನ್ ಮಾಡೋದು? ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೇಳಿದ್ರು, ನಾನು ಬರಲ್ಲ, ನಾನು ಎಲೆಕ್ಷನ್ ನಿಂತ್ಕೊಳ್ಳಲ್ಲ, ನಾನು ಆರಾಮಾಗಿದ್ದೀನಿ ಅಂತ ಹೇಳಿ ಕಾಂಗ್ರೆಸ್ಸಿನ ಕಾರ್ಯಕರ್ತರೊಬ್ಬರನ್ನ ಆಯ್ಕೆ ಮಾಡಿ ಅವರು MP election ticket ಕೊಡ್ಲಿಲ್ಲ. ತಮ್ಮ ಮನೆಯಲ್ಲೇ ಇರುವಂತ ತಮ್ಮ ಅಳಿಯನಿಗೆ ಟಿಕೆಟ್ ಕೊಟ್ಟು ನೀನ್ ಗೆದ್ದು ಬಾ ಅಂತ ಕಳಿಸಿಕೊಟ್ರು. ಅಂದ್ರೆ ನೀವು ರಾಷ್ಟ್ರಾಧ್ಯಕ್ಷರು, ನಿಮ್ಮ ಮಗ MLA ಮತ್ತು ಮಿನಿಸ್ಟ್ರು. ಈಗಲಾದ್ರೂ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನಿಗೆ ಅವಕಾಶ ಸಿಗುತ್ತೆ ಅಂತ ಅನ್ಕೊಂಡ್ರೆ ಆ ಕಾಂಗ್ರೆಸ್ ಕಾರ್ಯಕರ್ತನನ್ನ ಬಿಟ್ಟು ಅವ್ರ ಮನೆಯಲ್ಲೇ ಅಧಿಕಾರ ಉಳಿಬೇಕು ಅಂತ ಮತ್ತೊಬ್ಬನನ್ನ ಕರ್ಕೊಂಡು ಕೂರಿಸ್ಕೊಂಡ್ರು. ಪಾಪ ಯಾರ್ಯಾರು ಕಾಂಗ್ರೆಸ್ ಕಾರ್ಯಕರ್ತರು ಇವತ್ತು ಕೇಳ್ತಿರ್ತಾರೋ ಅವ್ರಿಗೆ ನಾನು ಒಂದೇ ಮಾತು ಹೇಳಲಿಕ್ಕೆ ಇಚ್ಛೆ ಪಡೋದು ಏನು ಅಂದ್ರೆ, ಅಪ್ಪಿ ತಪ್ಪಿ ಏನಾದ್ರೂ ಈ ಬಾರಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಳಿಯ ಗೆದ್ರೆ ಇನ್ 25 ವರ್ಷ ಮತ್ತೊಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಇಲ್ಲಿ MP ಆಗುವ ಕನಸನ್ನು ಕಾಣಲು ಸಾಧ್ಯವಿಲ್ಲ. ಹೀಗಾಗಿ ಕಾಂಗ್ರೆಸ್ ಅವ್ರಿಗೂ ಜವಾಬ್ದಾರಿ ಇದೆ, ಹೇಗಾದ್ರೂ ಮಾಡಿ ಅವರನ್ನು ಸೋಲಿಸಿ ಮುಂದಿನ ಬಾರಿ ತಾವು MP ಆಗೋದು ಹೆಂಗೆ ಅಂತ ಯೋಚನೆ ಮಾಡಬೇಕು ಅಂತ. ಬೇರೆ ದಾರಿ ಇಲ್ಲ ಮಿತ್ರರೇ. ಮಾಡಿದ್ರು. ಬಾಬಾ ಸಾಹೇಬರ ಅಂತ್ಯ ಸಂಸ್ಕಾರ ನಡೆದ ಮುಂಬೈನ ಭೂಮಿಯನ್ನ ಚೈತ್ಯ ಭೂಮಿಯಾಗಿ ಬಾಬಾ ಸಾಹೇಬರಿಗೆ 5 ತೀರ್ಥಗಳನ್ನ ಡೆಡಿಕೇಟ್ ಮಾಡಿದ್ ಯಾರು ಅಂದ್ರೆ ಆದರಣೀಯ ನರೇಂದ್ರ ಮೋದಿ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಬಲ್ಲೆ. ಕಾಂಗ್ರೆಸ್ ಏನ್ರಿ ಮಾಡಿದ್ರು? ಬದುಕದಾಗಂತೂ ಅವ್ರಿಗೆ ಗೌರವ ಕೊಡ್ಲಿಲ್ಲ, ಸಾವಿನಲ್ಲೂ ಗೌರವ ಕೊಡದ ಕಾಂಗ್ರೆಸ್ ಇವತ್ತು ನರೇಂದ್ರ ಮೋದಿ ಅವರು ಏನ್ ಮಾಡಿದ್ರು ಅಂತ ಕೇಳುತ್ತೆ. ಯಾರಾದ್ರೂ ಇಲ್ಲಿ ಈ ತರದ ಆಲೋಚನೆ ಮಾಡೋರಿದ್ರೆ ಹೇಳ್ಬೇಕು ಮಿತ್ರರೇ. ಈ ದೇಶಕ್ಕೆ ನರೇಂದ್ರ ಮೋದಿ ಪ್ರಧಾನಿಯಾದಾಗ ಈ ದೇಶದಲ್ಲಿ ರಾಷ್ಟ್ರಪತಿಯಾಗಿದ್ದವರು ಒಬ್ರು ಬೇರೆ, ಪ್ರಣಬ್ ಮುಖರ್ಜಿ ಅಂತ ಅವರ ಹೆಸರು. ನರೇಂದ್ರ ಮೋದಿ ಪ್ರಧಾನಿ ಆದ್ಮೇಲೆ ಮೊದಲ ರಾಷ್ಟ್ರಪತಿ ಆದವ್ರು ಯಾರು ಗೊತ್ತಾ? ದಲಿತ ವರ್ಗಕ್ಕೆ ಸೇರಿದ ಪ್ರತಿಭಾವಂತ ವ್ಯಕ್ತಿಯಾಗಿದ್ದ ರಾಮನಾಥ್ ಕೋವಿಂದರನ್ನ ಆಯ್ಕೆ ಮಾಡಿ ನರೇಂದ್ರ ಮೋದಿ ಅಲ್ಲಿ ಕೂರಿಸಿ ದೇಶದ ಎಲ್ಲ ಜನಜಾತಿ ಜಾತಿ ವರ್ಗಗಳ ಜನ ಅವ್ರ ಎದುರುಗಡೆ ನಮಸ್ಕಾರ ಮಾಡುವಂತೆ ಮಾಡಿದ್ರಲ್ಲ, ಇದು ನರೇಂದ್ರ ಮೋದಿ ಜಾತಿ ಜಾತಿಗಳ ನಡುವೆ ವೈಷಮ್ಯವನ್ನ ಕಿತ್ತು ಬಿಸಾಕ್ಲಿಕ್ಕೆ ಮಾಡಿದ ಪ್ರಯತ್ನ. ಈಗಲಾದ್ರೂ ಯಾರು ಈ ದೇಶದ ರಾಷ್ಟ್ರಪತಿ? ಒಬ್ಬ ಹೆಣ್ಣು ಮಗಳು, ಟ್ರೈಬಲ್ ಕುಟುಂಬಕ್ಕೆ ಸೇರಿದ ಒಬ್ಬ ಹೆಣ್ಣು ಮಗಳನ್ನ ನರೇಂದ್ರ ಮೋದಿ ಗೌರವದಿಂದ ಆ ಸ್ಥಾನದಲ್ಲಿ ಕೂರಿಸಿ ಈ ದೇಶದ ಗಂಡಸರೂ ಕೂಡ ತಲೆಬಾಗಿ ನಮಸ್ಕರಿಸುವಂತೆ ಮಾಡಿದ್ರಲ್ಲ, ಏನ್ ಅದ್ಭುತವಾದ ಸಂದೇಶವನ್ನು ಜಗತ್ತಿಗೆ ಕೊಟ್ಟರು. ಇದು ನರೇಂದ್ರ ಮೋದಿ ಮಾಡಿದ ಕೆಲಸ. ಕಾಂಗ್ರೆಸ್ ಯಾವತ್ತಾದ್ರೂ ಇಂಥದನ್ನ ಯೋಚನೆ ಮಾಡುತ್ತೇನು? ರಾಹುಲ್ ಗಾಂಧಿನ ಕೇಳಿ, ಅಧಿಕಾರಕ್ಕೆ ಬಂದ್ರೆ ಏನ್ ಮಾಡ್ತೀರಾ? ಜಾತಿ ಜಾತಿಗಳನ್ನ ಇನ್ನೂ ಚೆನ್ನಾಗಿ ಒಡೆಯೋದು ಹೆಂಗೆ ಅಂತ ಪ್ಲಾನ್ ಮಾಡ್ತೀನಿ ಅಂತ ರಾಹುಲ್ ಗಾಂಧಿ ಪ್ಲಾನ್ ಮಾಡ್ತಾ ಕೂತಿದ್ರೆ ನರೇಂದ್ರ ಮೋದಿ ಜಾತಿ ಜಾತಿಗಳನ್ನ ಬೆಸಿತಾ ಇದ್ದಾರಲ್ಲ, ಏನ್ ಚಂದ ಇದೆ ರೀ ಮಿತ್ರ. ಕರ್ಜಗಿಲ್ ಜಾತಿ ಇರ್ಬೋದು, ಇಲ್ಲಿ ನೀವು ಕೆಲವರು ಲಿಂಗಾಯತರು ಇರ್ಬೋದು, ಕೆಲವರು ಒಕ್ಕಲಿಗರು ಇರ್ಬೋದು, ಕೆಲವರು ದಲಿತರು ಇರ್ಬೋದು, ಕೆಲವರು ಟ್ರೈಬಲ್ ಇರ್ಬೋದು, ಕೆಲವರು ಬ್ರಾಹ್ಮಣರು ಇರ್ಬೋದು, ಕೆಲವರು ಬೇರೆ ಬೇರೆ ಜಾತಿಗೆ ಸೇರಿರ್ಬೋದು. ಆದ್ರೆ ನಿಮ್ಮ ಮಕ್ಕಳು ಬೆಂಗಳೂರಿನ ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸ ಮಾಡ್ಲಿಕ್ಕೆ ಹೋಗ್ತಾರಲ್ಲ ಸಾಫ್ಟ್ವೇರ್ ಕಂಪನಿಯಲ್ಲಿ, ಅಲ್ಲಿ ಯಾವ ಜಾತಿ ಯಾರು ಅಂತ ಯಾರು ಕೇಳದೇ ಇಲ್ಲ ರೀ. ಅವರೆಲ್ಲರೂ ಜೊತೆಯಲ್ಲಿ ಕೂತ್ಕೊಂಡು ತಂಪಾಡಿಗೆ ತಾವು ಹಾಯಾಗಿ ಊಟ ಮಾಡುವಂತ ಸ್ಥಿತಿ ಇದೆಯಲ್ಲ, ಅದು 75 ವರ್ಷಗಳ ಕಾಲ ಗುದ್ದಾಡಿ ಗುದ್ದಾಡಿ ಸಾಹೇಬರನ್ನ ಹೆಂಗ್ ನಡೆಸ್ಕೊಂಡ್ರು? ಕಾಂಗ್ರೆಸ್ನವ್ರು ಸುಳ್ಳುಗಳ ಮೇಲೆ ಸುಳ್ಳು ಹೇಳ್ತಾರೆ.
ಇವತ್ತು ಕಾಂಗ್ರೆಸ್ನವರು ಏನ್ ಹೇಳ್ತಿದ್ದಾರೆ ಗೊತ್ತಾ? ಬಾಬಾ ಸಾಹೇಬ್ ಕಂಡ್ರೆ ನರೇಂದ್ರ ಮೋದಿ ಅವರಿಗೆ ಗೌರವ ಇಲ್ಲ, ಇವ್ರಿಗೆ ಬಾರಿ ಗೌರವ ಇದೆ. ಬಾಬಾ ಸಾಹೇಬರು ಬದುಕಿದ್ದಾಗ ಮಿತ್ರ, ಇದನ್ನ ಯಾರನ್ನು ಬೇಕಿದ್ರು ಕೇಳಿ, ಕಾಂಗ್ರೆಸ್ನವರು ವೋಟ್ ಕೇಳಲಿಕ್ಕೆ ಬಂದಾಗ ಅವ್ರಿಗೆ ಈ ಪ್ರಶ್ನೆ ಕೇಳಿ, ವಿಶೇಷವಾಗಿ ಯಾರಾದ್ರೂ ದಲಿತರಿದ್ರೆ ವಾಟ್ಸ್ಆಪ್ ಮೆಸೇಜ್ಗಳು ತುಂಬಾ ಹರಿದಾಡಿಸ್ತಿದ್ದಾರೆ. ಬಾಬಾ ಸಾಹೇಬರು ಬದುಕಿದ್ದಾಗ ಎಲೆಕ್ಷನ್ ನಿಂತಿದ್ರು ಮಹಾರಾಷ್ಟ್ರದಲ್ಲಿ. ಎಲೆಕ್ಷನ್ ಅಲ್ಲಿ ಎರಡೆರಡು ಬಾರಿ ಅವರನ್ನ ಕಾಂಗ್ರೆಸ್ ಸೋಲಿಸ್ತು. ವಿಶ್ವವಿಖ್ಯಾತರಾಗಿದ್ದಂತ ಬಾಬಾ ಸಾಹೇಬರನ್ನ, ಹೆಸರೇ ಗೊತ್ತಿಲ್ಲದ ವ್ಯಕ್ತಿಯನ್ನ ನಿಲ್ಲಿಸಿ ಆ ವ್ಯಕ್ತಿಯ ಎದುರಿಗೆ ಬಾಬಾ ಸಾಹೇಬರು ಸೋಲುವಂತೆ ಮಾಡಿದ್ರು. ಬಾಬಾ ಸಾಹೇಬರು ಹೇಳಿದ್ರು, ಕಾಂಗ್ರೆಸ್ಸಿಗೆ ಹೋಗೋದು ಅಂದ್ರೆ ಆತ್ಮಹತ್ಯೆ ಮಾಡಿಕೊಂಡಂತೆ, ಕಾಂಗ್ರೆಸ್ಸಿಗೆ ಯಾವತ್ತೂ ಯಾರು ಹೋಗಬಾರದು ಅಂತ ಬಾಬಾ ಸಾಹೇಬರು ಕೋಪಿಸ್ಕೊಂಡು ಹೇಳಿದ್ರು. ಮಿತ್ರ, ಸಂವಿಧಾನದ ಬಗ್ಗೆ ವಿಚಾರ ಮಾತನಾಡ್ತಾ ಇಲ್ಲ ಕಾಂಗ್ರೆಸ್ಸಿಗರು. ಸಂವಿಧಾನ ರಚನೆಯ ಹೊತ್ತು ಬಂದಾಗ ಜವಾಹರ್ಲಾಲ್ ನೆಹರು ಇಂಗ್ಲೆಂಡ್ ಇಂದ ಒಬ್ಬರನ್ನ ಕರ್ಕೊಂಡು ಬಂದು ಅವರ ಭಾರತದ ಸಂವಿಧಾನ ಬರೆಸಬೇಕು ಅಂತ ನಿರ್ಧಾರ ಮಾಡಿದ್ರು. ಬಾಬಾ ಸಾಹೇಬರನ್ನ ಆಯ್ಕೆ ಮಾಡಿರಲಿಲ್ಲ. ಮಹಾತ್ಮ ಗಾಂಧೀಜಿ ಹತ್ರ ವಿಷಯ ಹೋದಾಗ ಮಹಾತ್ಮ ಗಾಂಧೀಜಿ ಏನಂದ್ರು ಗೊತ್ತಾ? ಸಂವಿಧಾನ ರಚನೆ ಮಾಡ್ಲಿಕ್ಕೆ ನಾವು ಆದ್ರೆ ನರೇಂದ್ರ ಮೋದಿ ಯಾವಾಗ ಡಿಮಾನಿಟೈಸೇಷನ್ ಮಾಡಿದ್ರು, ಈ ಕಾಂಗ್ರೆಸ್ ನಾಯಕರು ಬಾಯಿ ಬಡ್ಕೊಂಡ್ರೆ ಅಯ್ಯಯ್ಯೋ ದುಡ್ದಿದೆಲ್ಲ ಹೋಗ್ಬಿಡ್ತಲ್ಲಪ್ಪ ಈ ಮನುಷ್ಯಂದು ಅಂತ. ಆದ್ರೆ ಸಾಮಾನ್ಯ ಜನ, ಮಗಳ ಮದುವೆ ಇತ್ತು, ಮನೆ ಕಟ್ತಾ ಇದ್ರು, ದುಡ್ಡು ಕಟ್ಟಬೇಕಾಗಿತ್ತು, ಅಂತದ್ರಲ್ಲೂ ಸಹಿಸ್ಕೊಂಡ್ರು. ಯಾಕೆ ಅಂದ್ರೆ ನರೇಂದ್ರ ಮೋದಿ ಏನ್ ಮಾಡಿದ್ರು ದೇಶಕ್ಕೆ ಒಳ್ಳೇದ್ ಮಾಡ್ತಾನೆ ಅಂತ ಸಹಿಸ್ಕೊಂಡು ಕೂತ್ಕೊಂಡ್ರಲ್ಲ ಈ ದೇಶದ ಜನ. ದೊಡ್ಡ ನಮಸ್ಕಾರ ರೀ ಎಲ್ರಿಗೆ. ಅವಾಗ ರಾಹುಲ್ ಗಾಂಧಿ ಏನ್ ಮಾಡಿದ ಗೊತ್ತಾ? ಈ ದೇಶದ ಜನರಿಗೆ ಬೆಂಕಿ ಹಚ್ಚಬೇಕಲ್ಲ ಏನಾದ್ರೂ ಮಾಡಿ ಅಂತ ಒಂದು ATM ಹೊರಗಡೆ ಹೋಗಿ ನಿಂತ. ನಿಮ್ಮಲ್ಲಿ ಅನೇಕರು ಮರ್ತೋಗಿದ್ದೀರಿ. ನಿಂತ್ಕೊಂಡು ಏನ್ ಮಾಡಿದ? ತನ್ನ ಹರಿದೋಗಿರೋ ಕುರ್ತಾ ಜೋಬ್ ತೋರಿಸಿ, ಅಯ್ಯೋ ನೋಡಿ ನನ್ನ ಜೇಬಿನಲ್ಲಿ ದುಡ್ಡೇ ಇಲ್ಲ ಅಂದ. ಜನ ಭಡಕಾಯಿಸ್ಕೊಳ್ಳಿ, ಜನ ಗಲಾಟೆ ಮಾಡ್ಲಿ ಅಂತ. ಆ ಜನ ಏನಂದ್ರು ಗೊತ್ತಾ? ಛೀ ಕಳ್ಳ, ನೀನ್ ಯಾರು ಅಂತ ನಮಗ್ ಗೊತ್ತಿಲ್ಲ, ನಿಮ್ಮ ಅಪ್ಪ ಯಾರು ಅಂತ ಗೊತ್ತು, ನಿಮ್ಮ ಅಜ್ಜಿ ಯಾರು ಅಂತ ಗೊತ್ತು, ನಿಮ್ ಮುತ್ತಾತ ಯಾರು ಅಂತ ಗೊತ್ತು, ನಮ್ಮ ಹತ್ರ ನಾಟಕ ಮಾಡ್ತಿದ್ಯಾ ಅಂತ ಹೇಳಿ ರಾಹುಲ್ ಗಾಂಧಿ ಬೆಂಬಲಕ್ಕೆ ಯಾರೂ ಬರಲಿಲ್ಲ, ಮೋದಿ ಬೆಂಬಲಕ್ಕೆ ನಿಂತರು. ಕಾಂಗ್ರೆಸ್ ಇದ್ರೆ ಹೇಳಿದ್ರು, ಡಿಮಾನಿಟೈಸೇಷನ್ ಮಾಡ್ತಲ್ಲ, ಇನ್ನು ಭಾರತ ಬರ್ಬಾದಾಗೋಗುತ್ತೆ, ಭಾರತದ ಆರ್ಥಿಕತೆ ಸತ್ತೋಗುತ್ತೆ ಅಂತಂದ್ರು. ಆದ್ರೆ ಮಜಾ ಏನಾಯ್ತು ಗೊತ್ತಾ? ಡಿಮಾನಿಟೈಸೇಷನ್ ಮಾಡಿದ್ಮೇಲೆ ಭಾರತ ಜಗತ್ತಿನ 5ನೇ ಶ್ರೀಮಂತ ರಾಷ್ಟ್ರ ಆಯ್ತು, ಪಾಕಿಸ್ತಾನ ಬರ್ಬಾದಾಗೋಯ್ತು. ಸೋನಿಯಾ ಗಾಂಧಿಗೆ ಮತ್ತು ನಿಮ್ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಇನ್ವಿಟೇಷನ್ ಕೊಟ್ರೆ ಏನಂದ್ರು ಗೊತ್ತಾ ಇವರು? ನಮ್ಮ ವೋಟ್ ಬ್ಯಾಂಕ್ ಹೋಗ್ಬಿಡತ್ತೆ, ನಾವು ರಾಮ ಮಂದಿರಕ್ಕೆ ಹೋದ್ರೆ ಮುಸಲ್ಮಾನರು ವೋಟ್ ಮಾಡಲ್ಲ ಅಂತ ಮಂದಿರಕ್ಕೆ ಹೋಗ್ಲೇ ಇಲ್ಲ ರೀ. ಮಿತ್ರ, ಯೋಚನೆ ಮಾಡಿ, ರಾಮ ಅನ್ನೋ ನಮ್ಮ ಆರಾಧ್ಯ ದೈವ. ಈ ಆರಾಧ್ಯ ದೈವಕ್ಕೆ 500 ವರ್ಷಗಳ ನಂತರ ಮಂದಿರ ಆದಾಗ ಅದಕ್ಕೊಂದು ಇನ್ವಿಟೇಷನ್ ಕೊಟ್ರೆ ಅದಕ್ಕೆ ಹೋಗದೆ ಇರೋರ್ ಜೊತೆ ಈಗ ನಿಂತ್ಕೊಂಡು ನಾನು ಇವ್ರ ಪಾರ್ಟಿಯವನು ಅಂತ ಹೆಂಗ್ ಹೇಳ್ಕೊಳ್ತೀರ್ರಿ? ಉತ್ತರ ಪ್ರದೇಶದಲ್ಲಿ ಅನೇಕ ಕಾಂಗ್ರೆಸ್ಸಿಗರು ಪಾರ್ಟಿಗೆ ರಿಸೈನ್ ಮಾಡಿ ಬೇರೆ ಬೇರೆ ಪಾರ್ಟಿಗಳಿಗೆ ಸೇರ್ಕೊಂಡ್ರು. ಯಾಕೆ ಅಂತಂದ್ರೆ, ನಾನು ಕಾಂಗ್ರೆಸ್ನಲ್ಲಿ ಇರ್ಬೋದು, ಆದ್ರೆ ಹಿಂದೂ, ನಾನು ರಾಮ ಮಂದಿರವನ್ನು ಒಪ್ತೀನಿ, ಅದರ ಇನ್ವಿಟೇಷನ್ನೇ ಧಿಕ್ಕರಿಸಿದ ನಿಮ್ ಜೊತೆಗೆ ನಾನು ಇಲ್ಲ ಅಂತ ಹೇಳಿ ಪಾರ್ಟಿಯನ್ನೇ ಧಿಕ್ಕರಿಸಿ ಬಂದ್ರು ಉತ್ತರ ಪ್ರದೇಶದಲ್ಲಿ. ಕರ್ನಾಟಕದಲ್ಲಿ ರಾಮ ಮಂದಿರವನ್ನು ಧಿಕ್ಕರಿಸಿದವ್ರ ಜೊತೆಗೂ ಅದ್ ಹೆಂಗೆ ಕಾಂಗ್ರೆಸ್ ಕಾರ್ಯಕರ್ತ ಇದ್ದಾರೋ ದೇವರೇ ಬಲ್ಲ. ಅದಕ್ಕೋಸ್ಕರ ತಲೆ ಎತ್ಬಿಡಿ ಅಂತ ಹೇಳಿದ್ದು. ಈಗ ಎತ್ತಿ ಮುಂದಿನ ವಿಚಾರ ಕೇಳಬಹುದು.